ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸಮುದ್ರ ರಾಜನನ್ನು ತಡೆದು ನಿಲ್ಲಿಸಿದ ಆಂಜನೇಯ. ಪೂರ್ವ ಕರಾವಳಿಯ ಒಡಿಶಾ ರಾಜ್ಯದ ಪೂರಿ ಮಂದಿರವು ಭಗವಾನ್ ವಿಷ್ಣುವಿನ ರೂಪವಾದ ಜಗನ್ನಾಥನಿಗೆ ಸಮರ್ಪಿತವಾದ ದೇವಾಲಯ. ಸಪ್ತಕ್ಷೇತ್ರಗಳಲ್ಲಿ ಪೂರಿ ಕ್ಷೇತ್ರವು ಮೊದಲನೆಯದಾಗಿದೆ. ಜನರ ಕಲ್ಯಾಣಕ್ಕಾಗಿ ಜಗತ್ತಿನ ಒಡೆಯನಾದ ವಿಶ್ವನಾಥನು ಕಾಶಿಯನ್ನು ತನ್ನ ವಾಸಸ್ಥಾನವಾಗಿ ಮಾಡಿಕೊಂಡಂತೆ ದ್ವಾಪರ ಯುಗದಲ್ಲಿ ದ್ವಾರಿಕೆ ಮುಳುಗಿದ ನಂತರ ಶ್ರೀಕೃಷ್ಣನು ಪೂರಿಯನ್ನೇ ತನ್ನ ಧಾಮವನ್ನಾಗಿ ಮಾಡಿಕೊಂಡನು. ಜಗತ್ತಿನ ಅಧಿಪತಿಯಾದ ಜಗನ್ನಾಥ ಮಂದಿರ ಜಗನ್ನಾಥಪುರಿ ಎಂದು ಜಗತ್ಪ್ರಸಿದ್ಧಿಯಾಗಿದೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇರುವ ಬೇಡಿ ಆಂಜನೇಯ ಕೂಡ ಬಹಳ ಪ್ರಸಿದ್ಧಿಯಾದ ದೇವಾಲಯ. ಅದಕ್ಕೊಂದು ಸುಂದರ ಕತೆ ಕೂಡ ಇದೆ, ಅದನ್ನು ನೋಡೋಣ. ಹಿಂದೆ ರಾಜ ಇಂದ್ರದ್ಯುಮ್ನನು ನೀಲಮಾಧವನಿಗೆ ವಿಶ್ವದ ಅತಿ ಎತ್ತರದ ದೇವಾಲಯವನ್ನು ನಿರ್ಮಿಸಿದನು. ಸೃಷ್ಟಿಕರ್ತ ಬ್ರಹ್ಮನಿಂದಲೇ ದೇವಾಲಯ ಮತ್ತು ಮೂರ್ತಿಗಳನ್ನು ಪವಿತ್ರಗೊಳಿಸಿ ಪ್ರತಿಷ್ಠಾಪನೆಗೊಳಿಸಲು ಪ್ರಾರ್ಥಿಸಿದನು. ರಾಜನ ಪ್ರಾರ್ಥನೆ ಕೇಳಿ ಬ್ರಹ್ಮನು ಸ್ವರ್ಗದಿಂದ ಬಂದನು. ಜಗನ್ನಾಥನ ಪ್ರತಿಷ್ಠಾಪನೆಯನ್ನು ನೋಡಲು ಸ್ವರ್ಗದಿಂದ ದೇವತೆಗಳು, ಕೈಲಾಸದಿಂದ ಶಿವಪಾರ್ವತಿಯರು, ದಕ್ಷಿಣದಿಂದ ಕಾರ್ತಿಕೇಯನು, ಉತ್ತರದಿಂದ ಗಣಪತಿ ತನ್ನ ಲೋಕಪಾಲಕರೊಂದಿಗೆ ಬಂದನು. ಹೀಗೆ ಎಲ್ಲ ದೇವಾನುದೇವತೆಗಳು ಗಗನದಿಂದ ಇಳಿದು ಬಂದರೆ ಇನ್ನು ಆಂಜನೇಯ ಸುಮ್ಮನಿರಲು ಸಾಧ್ಯವೇ? ತನ್ನ ಪ್ರಭು ಜಗನ್ನಾಥನನ್ನು ನೋಡಲು ಅವನು ಹೊರಟೇ ಬಿಟ್ಟ. ಆಂಜನೇಯ ಒಂದೇ ನೆಗೆತಕ್ಕೆ ಹಾರುತ್ತಾ ಬರುವುದನ್ನು ನೋಡಿದ ಸಮುದ್ರ ರಾಜನಿಗೆ ತಾನು ಜಗನ್ನಾಥನ ದರ್ಶನಕ್ಕೆ ಹೋಗಬೇಕು ಎಂದು ಆಸೆಯಾಗಿ ರಭಸದಿಂದ ಉಕ್ಕಿ ಬಂದನು. ಸಮುದ್ರ ರಾಜ ಬಂದದ್ದೇ ತಡ, ಜಗನ್ನಾಥರ ಮಂದಿರ ನೀರಿನಿಂದ ತುಂಬಿತ್ತು. ನೆರೆದಿದ್ದ ಭಕ್ತರಿಗೆ ನಿಲ್ಲಲು ತೊಂದರೆಯಾಯಿತು. ಆಗ ಜಗನ್ನಾಥ ಆಂಜನೇಯನಿಗೆ ಹೇಳಿದ, ಸಮುದ್ರ ರಾಜನನ್ನು ಮುಂದೆ ಬಾರದಂತೆ ತಡೆದು ನಿಲ್ಲಿಸು ಎಂದು. ಆಂಜನೇಯ ಸಮುದ್ರ ರಾಜನನ್ನು ತಡೆದು ನಿಲ್ಲಿಸಿದ. ಆದರೆ ಆಂಜನೇಯ ಬಂದಿದ್ದು ತನ್ನ ಪ್ರಭು ಜಗನ್ನಾಥನ ದರ್ಶನಕ್ಕೆ. ಆಗ ಒಂದು ಹೆಜ್ಜೆ ಮುಂದಿಟ್ಟರೆ ಸಮುದ್ರ ರಾಜ ಹಿಂದೆಯೇ ನುಗ್ಗುತ್ತಾನೆ. ಆಂಜನೇಯ ಎರಡು ಮೂರು ಸಲ ಹೆಜ್ಜೆಯನ್ನು ಮುಂದಿಟ್ಟು ಜಗನ್ನಾಥನ ದರ್ಶನ ಮಾಡಲು ಪ್ರಯತ್ನಿಸಿದ. ಆದರೆ ಸಮುದ್ರ ರಾಜ ಬಿಡಲಿಲ್ಲ, ಹಿಂದೆಯೇ ಬರುತ್ತಿದ್ದ. ಆಂಜನೇಯ ಭಗವಂತನಲ್ಲಿ ಪ್ರಾರ್ಥಿಸಿದ, ಪ್ರಭು, ನನ್ನನ್ನು ಈ ಸಮುದ್ರ ದಡದಲ್ಲಿ ಬಂಧಿಸಿ ಬಿಡಿ, ಆಗ ಸಮುದ್ರವನ್ನು ತಡೆಯಲು ಸಾಧ್ಯವಾಗುತ್ತದೆ ಎಂದು. ಆಗ ಜಗನ್ನಾಥ ಚಿನ್ನದ ಸರಪಳಿಯಿಂದ ಆಂಜನೇಯನನ್ನು ಬಂಧಿಸಿ ಹೇಳಿದ, ನೀನು ಯಾವಾಗಲೂ ನನ್ನ ಹೃದಯದಲ್ಲೇ ನೆಲೆಸಿರುವೆ, ಜಗನ್ನಾಥ ಮಂದಿರದ ಮೂಲೆ ಮೂಲೆಯಲ್ಲೂ ನೀನಿರುವೆ. ಮುಂದಿನ ದಿನಗಳಲ್ಲಿ ನೀನು ಬೇಡಿ ಆಂಜನೇಯ ಎಂದು ಪ್ರಸಿದ್ಧಿಯಾಗುವೆ. ನಿನ್ನ ದರ್ಶನ ಮಾಡಿದರೆ ಮಾತ್ರ ನನ್ನ ದರ್ಶನದ ಪೂರ್ಣ ಫಲ ದೊರೆಯುತ್ತದೆ. ಭಕ್ತರು ನಿನ್ನನ್ನು ಪೂಜಿಸಿ ಭಕ್ತಿಯಿಂದ ಬೇಡಿಕೊಂಡರೆ ಅವರ ಎಲ್ಲ ಸಂಕಷ್ಟಗಳು ಪರಿಹಾರವಾಗುತ್ತದೆ ಎಂದು ಹರಸಿದನು. ಕೇಳಿದ ಆಂಜನೇಯ ಭಕ್ತಿಯಿಂದ ಪ್ರಭುವಿಗೆ ವಂದಿಸಿದನು. ಮತ್ತೆ ಆಂಜನೇಯ ಹೇಳಿದನು, ಪ್ರಭು, ಸಮುದ್ರ ರಾಜರು ನಿಮ್ಮನ್ನು ನೋಡಲು ಕಾತರದಿಂದ ಕಾಯುತ್ತಿದ್ದಾರೆ, ಅವರಿಗೂ ಆಶೀರ್ವದಿಸಿ ಎಂದನು. ಜಗನ್ನಾಥ ಸಮುದ್ರ ರಾಜನಿಗೆ ಆಶೀರ್ವದಿಸಲು ಮುಂದೆ ಬಂದನು. ಪ್ರಭುವನ್ನು ನೋಡಿದ ಸಮುದ್ರ ರಾಜ ಉಕ್ಕಿ ಬಂದು ಜಗನ್ನಾಥನ ಪಾದಕಮಲಗಳನ್ನು ತೊಳೆದು ಭಕ್ತಿಯಿಂದ ನಮಸ್ಕರಿಸಿದನು. ಅಂದಿನಿಂದ ಇಂದಿನವರೆಗೂ ಆಂಜನೇಯ ಸಮುದ್ರ ರಾಜನ ಮುಂದೆ ಬಾರದಂತೆ ತಡೆ ಹಿಡಿದು ಜಗನ್ನಾಥನಿಂದ ಬಂಧಿತನಾಗಿ ಸಮುದ್ರದ ದಡದಲ್ಲಿ ಬೇಡಿ ಆಂಜನೇಯನಾಗಿ ನೆಲೆಸಿದ್ದಾನೆ. ಬೇಡಿ ಬಂದ ಭಕ್ತರನ್ನು ಹರಸುತ್ತಾ ಅವರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾನೆ. ನಮ್ಮ ಭಾರತದ ಅನೇಕ ದೇವಸ್ಥಾನಗಳಿವೆ, ಇಂತಹ ಸುಂದರವಾದ ಐತಿಹಾಸಿಕಗಳೂ ಇವೆ. ಇವುಗಳನ್ನು ನಮ್ಮ ಮಕ್ಕಳಿಗೆ ತಿಳಿಸಿ ನಾವು ತಿಳಿದುಕೊಂಡು ಈ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಾಗ ಆ ಸ್ಥಳದ ಪುರಾಣದ ಬಗ್ಗೆ ನಾವು ಹೆಚ್ಚು ತಿಳಿದುಕೊಂಡಂತಾಗುತ್ತದೆ. ಇದು ಸಮುದ್ರ ರಾಜನನ್ನು ಆಂಜನೇಯ ತಡೆದು ನಿಲ್ಲಿಸಿದ ಕತೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.